ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯ ಪತ್ರಕರ್ತರ ದಿನಾಚರಣೆ ಕಲ್ಲತಿಗಿರಿಯಲ್ಲಿ Karnataka United Working Journalist Association ಮತ್ತು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ತರೀಕೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ಪತ್ರಕರ್ತರ ದಿನಾಚರಣೆ ಆಚರಿಸಲಾಯಿತು. ಈ ದಿನಾಚರಣೆ ಅಧ್ಯಕ್ಷತೆ ಸಂಘದ ಅಧ್ಯಕ್ಷರಾದ ಬಿ ಲೋಕೇಶಪ್ಪ ರವರಿಂದ, ಉದ್ಘಾಟನೆ ಜಿಲ್ಲಾಧ್ಯಕ್ಷರಾದ ಸಿ ಎಚ್ ಮೂರ್ತಿ ರವರಿಂದ, ಜಿಲ್ಲಾ ಉಪಾಧ್ಯಕ್ಷರಾದ ಟಿ ಎಸ್ ಬಸವರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿ ಪ್ರಕಾಶ್, ಜಿಲ್ಲಾ ಕಾರ್ಯದರ್ಶಿ ರಾಜು, ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಾರುತಿರಾಜ್, ಸಂಘದ ಸದಸ್ಯರುಗಳಾದ K R Chandrappa, Kudlur Kumar, Bettadahalli Nagaraj, Shivakumar, L S Nageshappa, H Rajappa ಕಾರ್ಯ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ Karkuchi Krishnamurthy, S P seven news Kannada, Tarikere.
ಪ್ರಸಿದ್ಧ ಮತ್ತು ಸಾರ್ವಜನಿಕ ತಾಲೂಕು ತರೀಕೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಮತ್ತು ಜಿಲ್ಲಾಧ್ಯಕ್ಷ ಸಾಹೇಬ ಜಿಲ್ಲಾಧ್ಯಕ್ಷ ಕೃಷ್ಣಮೂರ್ತಿ ಮೂರ್ತಿಯವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಪ್ರಕಾಶ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದ ಪಿ ಎಸ್ ಬಸವರಾಜ್ ಅವರೇ ಹಾಗೂ ಜಿಲ್ಲಾ ಕಾರ್ಯದರ್ಶಿಯಾದ ರಾಜಣ್ಣರವರೇ ಹಾಗೂ ನನ್ನ ಎಲ್ಲ ನನ್ನ ಪ- ಪತ್ರಿಕೆ ಮಿತ್ರ ಬಳಗದವರು, ನಾನು ಮಾತಾಡ್ಲಿಕ್ಕೆ ಬಹಳ ಇದೆ. ಪತ್ರಕರ್ತರ ವಿಚಾರವಾಗಿ ಪತ್ರಕರ್ತರ ಇದಾಗ ನಾನು ಮಾತಾಡ್ಕೊಂಡು ಒಂದು ಇಪ್ಪತ್ತೈದು ವರ್ಷದಿಂದಲೂ ಮಾತಾಡ್ಬೇಕು. ನಾನು ಮಾತಾಡಿ ಏನು ಮ- ನೋಡ್ತಾ ಬಂದೀನಿ. ನಾನು ಭಾಳ ಭಾಳ ಜನ ನೋಡ್ಕೊಂಡ್ ಬಂದೀನಿ. ಯಾವುದು ಇವತ್ತವರೆಗೂ ಪತ್ರಕರ್ತರಲ್ಲಿ ನೈತಿಕವಾಗಿ ಯಾರೇ ನೋವಾಗಿದೆ, ಅದಕ್ಕೆ ಯಾವುದೇ ಪತ್ರಕರ್ತ ಸ್ಪಂದಿಸಲ್ಲ, ಸ್ಪಂದಿಸಿಲ್ಲ ಸ್ಪಂದಿಸಿಲ್ಲ. ಅದಕ್ಕೆ ಉದಾಹರಣೆನೂ ಇದೆ. ಒಬ್ಬ ನನ್ನ ನಮ್ಮ ಹೆಸರು ಸುದ್ದಿ ಆಗ್ತಿತ್ತು ಚೆನ್ನಾಗಿದೆ ರಘು ಅಂತ.
ಎಲ್ಲರಿಗೂ ಸುದ್ದಿ ಕೊಡೋದು ಚಿಕ್ಕಮಗಳೂರು
ಎಲ್ಲ ಪ್ರತಿ ಇಡೀ ಜಿಲ್ಲೆಗೆ, ಇಡೀ ಚಿಕ್ಕಮಗಳೂರು ಟೌನಿಗೆ ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ಪ್ರತಿಯೊಂದೂ ಸುದ್ದಿ ಮತ್ತು ಫೋಟೋ ಹಾಕೋದು.
ಟೌನಿಗೆ ಎಲ್ಲರಿಗೂ ಫೋಟೋ ಸುದ್ದಿ ಕೊಡೋದು, ಹೆಸರು ಮರ್ತೋಗಿ.
ಸುದ್ದಿ ಸುದ್ದಿ ಸುದ್ದಿಗಾರ ಅಂತಾನೆ ಅವನು. ಅವ್ನು ಯಾರಿರ್ಲಿ ಬಿಡ್ಲಿ, ಎಲ್ಲರಿಗೂ ಸುದ್ದಿ ಹಾಕೋದು. ಅವನು ಲಾಕ್ಡೌನ್ ಟೈಮಲ್ಲಿ ಅವ್ರಿಗೆ ಸುದ್ದಿ ಒತ್ತ ಹೆಚ್ಚು ಕಮ್ಮಿ ಆಯ್ತು. ಆಟ ಆಡಕ್ಕೆ ಹೋದ್ರು. ಮಕ್ಕಳು, ಚಿಕ್ಕ ಮಕ್ಕಳು, ಗ್ರಾಮೀಣ ಅವರು ಚಿಕ್ಕ ಮಕ್ಕಳು, ಸಣ್ಣ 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 ಮಕ್ಕಳು ಓದ್ಬೇಕು, ಮನೆ ಫ್ಯಾಮಿಲಿ. ಅವ್ನು ಆ ವೃತ್ತಿ ಬಿಟ್ಟರೆ ಬೇರೆ ವೃತ್ತಿ ಇಲ್ಲ, ಬೇರೆ ಬದುಕಿಲ್ಲ ಅವನು. ಅದು ವೃತ್ತಿ, ಅವ್ನಿಗೆ ಅದೇ ವೃತ್ತಿ, ಆ ವೃತ್ತಿ ಮಾಡ್ಕೊಂಡಿಲ್ಲ ಅವ್ನು, ಬೇರೆ ದಾರಿ ಯಾವುದು ಹುಡ್ಕೊಂಡಿಲ್ಲ. ಅವ್ರ ಪರಿಸ್ಥಿತಿ ಏನಾಯ್ತು ಅಂದ್ರೆ ಊಟಕ್ಕಿಲ್ಲದ ಪರಿಸ್ಥಿತಿ ಆಯ್ತು ಮಕ್ಳಿಗೆ. ಮಕ್ಳಿಗೆ ಶಾಲೆ ಕಟ್ಟಕ್ಕೆ ದುಡ್ಡು ಫೀಸ್ ಇಲ್ಲ. ಅವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಜಯ ಅಧ್ಯಕ್ಷ ಇದ್ರಲ್ಲ ಜಯಕುಮಾರ್, ಜಿಲ್ಲಾ ಅಧ್ಯಕ್ಷ ಆಯ್ತು.
ಅದಕ್ಕಿಂತ ಹಿಂದೆ ಪೆಟ್ಟಿಗೆ ರಾಜಶೇಖರ್ ಅಧ್ಯಕ್ಷ ಇದ್ದ. ಬಹಳ ಜನ ಇದ್ರು, ರಾಷ್ಟ್ರ ಮಟ್ಟದವರು, ರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟ ಎಲ್ಲ ಇದ್ದಾರೆ. ಅವ್ರನ್ನ ಮಾತಾಡ್ಸೋರ್ ಗತಿ ಇರಲಿಲ್ಲ. ನಾವು ನಮ್ಮ ಕಮಿಟಿಯಿಂದ ಎಲ್ಲ ಯೂನಿಟ್ ಆಗಿ ಐವತ್ತು ಸಾವಿರ ಕ್ಯಾಶ್ ದುಡ್ಡು ಕೊಟ್ಟು, ಸಾಕಾಗಿ ಮತ್ತೊಂದು ಐವತ್ತು ಸಾವಿರ ಕೊಡ್ತೀವಿ, ಒಂದು ಲಕ್ಷ. ಅದಾದ್ಮೇಲೆ ಸರ್ಕಾರದ ಮಟ್ಟದಲ್ಲಿ ಸಿದ್ದರಾಮಯ್ಯ ಸಿ ಎಂ, ಸಿದ್ದರಾಮಯ್ಯ ಹತ್ರ ಕುಂಕಂದಿತ್ತು ಎಂ ಎಸ್ ಮಣಿ, ವೆಂಕಟೇಶ್, ಕಲಾವಿದ ವೆಂಕಟೇಶ್ ಅಂತ ಎಂ ಎಸ್ ಮಣಿ, ನಮ್ಮ ರಾಜ್ಯ ಹಿಂದುಳಿದ ವರ್ಗದ ಪ್ರಧಾನ ಕಾರ್ಯದರ್ಶಿ ಅವರು ಭಕ್ತರು ಸಿದ್ದರಾಮಯ್ಯರಿಗೆ.
ಕಾರ್ಯನಿರತ ಸಂಘ ಮತ್ತು ಹಾಗೂ ತರೀಕೆರೆ ತಾಲೂಕು ಕಾರ್ಯನಿರತ ಸಂಘದ ವತಿಯಿಂದ ಪುಣ್ಯಕ್ಷೇತ್ರ ಕಲ್ಲತಿಗಿರಿಯಲ್ಲಿ ಪತ್ರಿಕಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಪತ್ರಿಕಾ ದಿನಾಚರಣೆ ಹಮ್ಮಿಕೊಂಡಿದ್ದು. ಈ ಒಂದು ನಾನು ಅಧ್ಯಕ್ಷ ಆಗಿ ಆಗಸ್ಟ್ ಅಂದರೆ ಇಪ್ಪತ್ತನೇ ತಾರೀಕು ವರ್ಷ ಪತ್ರಿಕೆ ದಿನಾಚರಣೆ ಎಲ್ಲ ತಾಲೂಕಲ್ಲಿ ಜುಲೈ ಒಂದರಲ್ಲಿ ಇವತ್ತು ಮಂಗಳೂರು ಸಮಾಚಾರ ಅಂತೇಳಿ ಉಡುಪಿ ಮಂಗಳೂರಿಂದ ಒಂದು ಪತ್ರಿಕೆ ಬಿಡುಗಡೆ ಆಯಿತು. ಅದು ಸಮಾಚಾರ ಅಂತ ಪತ್ರಿಕೆ. ಆ ಪತ್ರಿಕೆ ಜುಲೈ ಒಂದರಲ್ಲಿ ಬಿಡುಗಡೆ ಆಯಿತು ಮೊಟ್ಟ ಮೊದಲಿಗೆ. ಅದು ಆ ಜುಲೈ ಒಂದರಲ್ಲಿ ಬಿಡುಗಡೆ ಆದ ಕಾರಣ ಅವತ್ತೇ ಪತ್ರಿಕೆ ದಿನಾಚರಣೆ. ಇವತ್ತು ನಾವು ಪತ್ರಿಕೆ ದಿನಾಚರಣೆ ಮಾಡ್ತಿದ್ದೀವಿ ಅಂದರೆ ಜುಲೈ ತಿಂಗಳು ಎಂಡೊಳಗೂ ಮಾಡ್ತೀವಿ, ಆಗಸ್ಟ್ ಒಳಗೂ ಮಾಡ್ತೀವಿ, ಸೆಪ್ಟೆಂಬರು ಮಾಡ್ತೀವಿ. ಇದು ನಮ್ಮ ಬೆಲೆಗಳು, ನಮ್ಮ ವ್ಯವಸ್ಥೆಗೆ ನಾವು ರೆಡಿ ಮಾಡ್ಕೊಂಡು ಏನು ಮಾಡ್ತೀವಿ. ಪತ್ರಕರ್ತರಿಗೆ ಯಾರಿಗೂ ಬಲ ಬದ್ಧತೆ ಇಲ್ಲ, ಆರ್ಥಿಕವಾಗಿ ಎಲ್ಲ ಹಿಂದುಳಿದಿದ್ದಾರೆ, ಯಾರು ಮುಂದುವರಿಲ್ಲ, ಯಾರೋ ಉಳ್ಳವರು ಇರ್ತಾರೆ. ಆದರೆ ಒಂದು ಪತ್ರಿಕೆ ದಿನಾಚರಣೆ ಮಾಡ್ಬೇಕಾದ್ರೆ ಲೋಕಲ್ನಲ್ಲಿ ಬಸಣ್ಣಲ್ಲಿ ಎಷ್ಟು ಕಷ್ಟ ಇದೆ ಅಂತ ನನಗೆ ಗೊತ್ತು. ಯಾಕೆಂದರೆ ನಾನು ಕಡೂರ ತಾಲೂಕು ಅಧ್ಯಕ್ಷ ಆಗಿ, ಕಡೂರು ಪ್ರಧಾನ ಕಾರ್ಯದರ್ಶಿಯಾಗಿ, ನಮಗೇನು ಬಸಣ್ಣರು ನಮಗಿಂತ ಹಿರಿಯರು, ಈ ಸ್ಥಾನ ಅವ್ರಿಗೆ ಬರಬೇಕಾಗಿತ್ತು. ನಾನು ಅದೊಂದು ಖುಷಿ ಪಡ್ತೀನಿ. ಪಾಪ ಅವ್ರಿಗೆ ಆರೋಗ್ಯ ಇಲ್ಲ, ನನಗೆ ಕೊಟ್ಟರು. ಜಿಲ್ಲಾಧ್ಯಕ್ಷ ಸ್ಥಾನದಿದ್ದೇ ನಮ್ಮ ಬಸಣ್ಣ, ಸತ್ಯ ಹೇಳ್ತೀನಿ. ಜಿಲ್ಲಾಧ್ಯಕ್ಷ ಸ್ಥಾನದಿದ್ದೇ ನಮ್ಮ ಸಂಘದಲ್ಲಿ ಆ ಬಸಣ್ಣಗೆ. ಆದರೆ ಅವರು ನಾನು ಕೇಳಿದೆ, ಇಲ್ಲ ನನ್ನ ಕೈಲಿ ಆಗಲ್ಲ ಮೂರ್ತಿ, ನೀನು ಮಾಡು, ನನಗೆ ಕೊಟ್ಟಿದ್ದಾರೆ. ಆದರೆ ಆ ಜಿಲ್ಲಾಧ್ಯಕ್ಷ ಸ್ಥಾನನ ನನ್ನ ಶಕ್ತಿ ಮೀರಿ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಪತ್ರಿಕೆ ಪತ್ರಿಕೆ ದಿನಾಚರಣೆ ಜುಲೈಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಕಳೆದ ವರ್ಷದಲ್ಲಿ ನಮ್ಮಲ್ಲಿ ಯಾರೂ ಮಾಡಲಿಲ್ಲ ಪತ್ರಿಕೆ ದಿನಾಚರಣೆ. ನಾನು ಜಿಲ್ಲಾಧ್ಯಕ್ಷರು ಮಾಡಲಿಲ್ಲ, ನನಗೆ ಮಾನಸಿಕ ಒತ್ತಡ ಇತ್ತು. ಅದು ಒಂದು ತರೀಕೆರೆ ಮಾಡಲಿಲ್ಲ, ಕಡೂರು ಮಾಡಲಿಲ್ಲ, ಮೂರು. ಈ ಸಲ ನಾವು ಪತ್ರಿಕೆ ದಿನಾಚರಣೆ ಮಾಡಲೇಬೇಕು ಅಂತ ನೀವೇನಾದ್ರು ಹತ್ತೇ ಜನ ಸೇರಿ ಪತ್ರಿಕೆ ದಿನಾಚರಣೆ ಮಾಡಿ, ಹತ್ತೇ ಜನ ಸೇರಿ ಪತ್ರಿಕೆ ದಿನಾಚರಣೆ ಮಾಡಿ. ಏನು ನಾವು ನಾವು ಇನ್ನೇನು ಗೆಸ್ಟ್ ಏನು ಬೇಕಾಗಿಲ್ಲ, ಬೇರೆ ಏನು ಬೇಕು. ಪತ್ರಿಕೆ ದಿನಾಚರಣೆಗೆ ನಮಗೇನು ರಾಜಕಾರಣಿಗಳು ಬೇಕಾಗಿಲ್ಲ, ನಾವೇ ಸಾಕು, ನಾವೇ ಪತ್ರಿಕೆನೇ ಸಾಕು. ಅದಕ್ಕೋಸ್ಕರ ಕಡೂರಲ್ಲಿ ಮೊನ್ನೆ ಐಬಲ್ಲಿ ಇಪ್ಪತ್ತೆಂಟಕ್ಕೆ ನಮ್ಮ ತಾಲೂಕು ಅಧ್ಯಕ್ಷ ಅದು ಚೆನ್ನಾಗಾಯಿತು. ಇವತ್ತು ನಮ್ಗೆ ಹತ್ತೇ ಜನರಲ್ಲಿ ಖುಷಿಯಾಗುತ್ತೆ. ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ ನನಗೋಸ್ಕರ ನೀವು ಕಾಯ್ದು ಪತ್ರಿಕೆ ದಿನಾಚರಣೆ ಉದ್ಘಾಟನೆ ಮಾಡೋಕ್ಕೆ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಪತ್ರಿಕೋದ್ಯಮದಲ್ಲಿ ನಮ್ಮ ಇವರು ಪ್ರಾಥಮಿಕ ಮಾತಾಡ್ತಾ ಮಾತಾಡೋದು, ಸಮಾಜದಲ್ಲಿ ನಾವು ತಿದ್ದುಪಡಿ ಮಾಡಿ ಮಾಡಬೇಕು. ಇವತ್ತಿನ ಕಾಲದಲ್ಲಿ ಆಗಲ್ಲ, ಕಾಲಘಟ್ಟದಲ್ಲಿ ಆಗಲ್ಲ. ಇವತ್ತು ಏನಾಗಿದೆ ಅಂದರೆ ಪತ್ರಿಕೋದ್ಯಮ, ನಾನು ಇಪ್ಪತ್ತೈದು ವರ್ಷ ಪತ್ರಿಕೋದ್ಯಮ ನೋಡಿದ್ರೆ ಹಿಂದೆ ಇದ್ದ ಪತ್ರಿಕೋದ್ಯಮನೇ ಬೇರೆ, ಈಗಿರೋ ಪತ್ರಿಕೋದ್ಯಮ ಬೇರೆ.
ನಾವು ಇಪ್ಪತ್ತೈದು ವರ್ಷದಿಂದ ನಾವು ನನಗೆ ಗೊತ್ತಿರೋ ಬಸವಣ್ಣ ಮೂವತ್ತೈದು ವರ್ಷ ಇರ್ಬೋದು.
ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಈಗ ಕಾರ್ಯಕ್ರಮ ಉದ್ಘಾಟನೆ
ಸಿ ಎಚ್ ಮೂರ್ತಿ ಅವರು ಜಿಲ್ಲಾಧ್ಯಕ್ಷ. ಸಿ ಎಚ್ ಮೂರ್ತಿ.
ಜಿಲ್ಲಾಧ್ಯಕ್ಷ ಆಗಿದ್ದ ಸಿ ಎಚ್ ಮೂರ್ತಿ ಅವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತೀನಿ ಅಂತ ಕೇಳ್ತಾರೆ.
ಚೂರು
ಎಲ್ಲರೂ ಬಂದ್ಬಿಡೋಣ ಫೋಟೋ.
ಎಲ್ಲರೂ ಹೋಗ್ರಿ,
ಎಲ್ಲರೂ ಬನ್ನಿ ಅಣ್ಣ, ಬನ್ನಿ
ಬರ್ರಿ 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 ರಜಣ.
ಹೋಗಮ್ಮ,
ಅಣ್ಣ, ಬರ್ರಿ, ಎಲ್ಲರೂ ಬರ್ರಿ. ಪ್ರಸಾದ್ ಅವರು
ನೀವು ಹೋಗ್ರಿ, ಆಮೇಲೆ ಗ್ರೂಪಿಗೆ ಹಾಕ್ತಾರೆ. ಹೋಗ್ರಿ
ಬಾರ ಮೂರ್ತಿ.
ಹೋಗ್ರಿ, ಎಲ್ಲ ನಿಂತ್ಕೊಳ್ರಿ, ಒಂದು ಫೋಟೋ ನಾನು ತಗೊಂತೀನಿ.
ಎಲ್ಲರೂ ಬರ್ರಿ ಅಣ್ಣ.
ಕೊಡ್ರಿ ಮೊಬೈಲ್.
ರಾಜು, ಬಾ ಇಲ್ಲಿ,
ಇರ್ಲಿ ತಡ್ರಿ.
ವಿಡಿಯೋ ಮಾಡು.
ಕಾರ್ಯದರ್ಶಿ ಅಂತ ಕುಮಾರಣ್ಣರು ನಾನು ಮಾತಾಡ್ಬೇಕಂತ.
ಕುಮಾರ್ ಮಾತಾಡ್ತಾರೆ. ಎಲ್ಲ
ಹೋಗ್ರಿ ಹೋಗ್ರಿ.
ಸಿಂಪಲ್.
ಪತ್ರಿಕಾ ವರದಿಗಾರರು ಮತ್ತು ಸಂಪಾದಕ ಬಂಧುಗಳೇ, ಇವತ್ತು ಪತ್ರಕರ್ತರ ದಿನಾಚರಣೆ ಅಂಗವಾಗಿ ಕಲ್ಲತ್ತಿಗಿರಿ ಪ್ರವಾಸಿ ಸ್ಥಾನದಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆಯನ್ನ ಹಮ್ಮಿಕೊಂಡು ಇವತ್ತು ಸಭೆಯನ್ನ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಈ ವೇದಿಕೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಲೋಕಣ್ಣನವರೇ ಹಾಗೂ ಪತ್ರಕರ್ತ ಹಾಗೂ ಪ್ರಕಾಶಣ್ಣವರೇ, ನಮ್ಮ ತಾಲೂಕು ಪತ್ರಕರ್ತ ಹಿರಿಯರಾದಂಥ ಬಸಣ್ಣವರೇ ಹಾಗೂ ನನ್ನ ಪತ್ರಿಕಾ ಎಲ್ಲ ವರದಿಗಾರ ಮಿತ್ರರು, ಪತ್ರಿಕಾ ದಿನಾಚರಣೆ ಅಂಗವಾಗಿ ಇವತ್ತು ನಾವೆಲ್ಲ ಇವತ್ತು ಪತ್ರಿಕೆ ವಿಚಾರವನ್ನ ವಿನಿಮಯ ಮಾಡಿಕೊಳ್ಳೋಕ್ಕೋಸ್ಕರ ಒಂದು ಸುಸಂದರ್ಭದ ದಿನ ಇವತ್ತು. ಪತ್ರಿಕಾ ಉದ್ಯಮ ಹುದ್ದೆ ಅಂತಂದ್ರೆ, ಒಂದು ಸ್ಥಾನ ಅಂದ್ರೆ ಯಾವುದೇ ಒಂದು ಎತ್ತರಕ್ಕೆ ಬೆಳೆದಂತ ಒಂದು ಸ್ಥಾನಮಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಯನ್ನ ಪ್ರಶ್ನೆ ಮಾಡುವಂತ ಒಂದು ಹುದ್ದೆ ಇದು. ಈ ಹುದ್ದೆಯನ್ನ ನಾವು ಜವಾಬ್ದಾರಿಯುತವಾಗಿ ಅರಿತು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ತಕ್ಕಂಥ, ಸಮಾಜದ ಬಾಂಧವ್ಯವನ್ನು ಇಟ್ಕೊಂಡು, ಆಮೇಲೆ ಸರ್ಕಾರದಲ್ಲಿ ಆಡಳಿತಾತ್ಮಕವಾಗಿರ್ತಕ್ಕಂಥ ನ್ಯೂನತೆಗಳನ್ನ ಸಾಮಾಜಿಕವಾಗಿ ಎಲ್ಲರಿಗೂ ನ್ಯಾಯ ಕೊಡುವಂತ ಒಂದು ಸಾಮಾಜಿಕ ಜವಾಬ್ದಾರಿ ಹುದ್ದೆ ಅಂತಂದ್ರೆ ಪತ್ರಿಕಾ ರಂಗ. ಈ ಪತ್ರಿಕಾ ರಂಗವನ್ನ ನಾವು ಸುದ್ದಿಯಾಗಿ ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ಬೇಕೇ ವಿನಃ ನಮ್ಮದೇ ಸುದ್ದಿ ಆಗ್ಬಾರ್ದು ಅನ್ನೋ ಒಂದು ವಿಚಾರವನ್ನ ನಾವೆಲ್ಲರೂ ಮನನ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಎಲ್ಲ ಪತ್ರಿಕಾ ಮಿತ್ರರು ಕೂಡ ಸಹಭಾಗಿತ್ವ ಹೊಂದಿ ಸಹಬಾಳ್ವೆಯೊಂದಿಗೆ ಪತ್ರಿಕಾ ರಂಗವನ್ನ ಇನ್ನೂ ಹೆಚ್ಚಿನಾಗಿ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಒಂದು ಮನಸ್ಥಿತಿಯನ್ನ ಬೆಳೆಸ್ಕೊಂಡು ಹೋಗ್ಲಿ ಅಂತ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರನ್ನು ಮನವಿ ಮಾಡ್ಕೊಂತ ನನಗೆ ಪ್ರಾಸ್ತಾವಿಕ ಮಾತಾಡ್ಲಿಕ್ಕೆ.